ಎಲ್ಲರಿಗೂ ತಿಳಿದಿರುವ ಹಾಗೆ ಮಹಾನಟನಾದ ಅಂಬರೀಷ್ ಅವರ ಮಗ ಅಭಿಶೇಕ್ ಅವಿವಾಹ ಮಗ ಆಗಿರುವುದರಿಂದ ಅವರ ನಾಮಕರಣ ಮಾರ್ಚ್ 15ರಂದು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ದೊಡ್ಡ ನಟನಾದ ಯಶ್ ಮನೆಗೆ ಧಾರವಾಡದಿಂದ ಕಟಗಿ ತೊಟ್ಟಿಲು ಬಂದಿತ್ತು. ಈ ಕಟಗಿ ತೊಟ್ಟಿಲು ಅಂಬರೀಷ್ ಅಣ್ಣನವರ ಆಸೆಯಾಗಿದೆ. ಅಂಬರೀಷ್ ಅಣ್ಣನವರ ಆಸೆಯಂತೆ ಮಗ ಅವರು ಕಟಗಿ ತೊಟ್ಟಿಲನ್ನು ನಾರಾಯಣ ಕಲಾಲ್ ಅನ್ನುವವರ ಮುಖಾಂತರ ಕಟಗಿ ತೊಟ್ಟಿಲನ್ನು ತರಿಸಿಕೊಂಡರು. ಹಾಗೂ ಅವರು ಶ್ರೀಧರ್ ಸಾವ್ಕಾರ್ ಅನ್ನುವವರ ಕಡೆಯಿಂದ ವಿಶೇಷವಾಗಿ ತೊಟ್ಟಿಲನ್ನು ತಯಾರು ಮಾಡುತ್ತಿದ್ದಾರೆ. ಈಗ ಹಿಂದೆ 2 ತಿಂಗಳಿನಿಂದಲೂ ತಯಾರು ಮಾಡುತ್ತಿದ್ದಾರೆ. ಇದು ಅಂಬರೀಷ್ ಅಣ್ಣನವರ ಆಸೆಯಂತೆ ಇದೆ. ಹಾಗಾಗಿ ಈ ತೊಟ್ಟಿಲು ರೆಡಿ ಮಾಡಿ ಅಂಬರೀಷ್ ಅಣ್ಣನಂತೆ ಮಗುವಿಗೆ ನಾಮಕರಣ ಮಾಡಬೇಕೆಂದು ಎಲ್ಲರ ಆಸೆ. ಇದರಲ್ಲಿ ಕೃಷ್ಣನ ಅವತಾರ ಮತ್ತು ದಶಾವತಾರ ಎರಡೂ ಇದೆ. ಹಾಗಾಗಿ ದರ್ಶನ್ ಅಣ್ಣನವರು ಏನು ಹೇಳಿದ್ದಾರೆ ಎಂದರೆ, ನನಗೆ ನನ್ನ ತಮ್ಮನ ನಾಮಕರಣಕ್ಕೆ ಹೇಳುವುದೇನು, ನಾನು ಬಂದೇ ಬರುತ್ತೇನೆ ಎಂದು ಹೇಳಿದ್ದಾರೆ. ನಿಮಗೆ ಇಷ್ಟವಾದಲ್ಲಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you friends, thank you, thank you so much.